Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅರವತ್ತೈದು ವರ್ಷದ ಪ್ರಭಾವತಿ ತಮ್ಮ ಮೊಮ್ಮಗನೊಂದಿಗೆ ಹತ್ತನೇ ತರಗತಿಯ ಪರೀಕ್ಷೆ ಬರೆದು ಉತ್ತೀರ್ಣರಾಗಿದ್ದಾರೆ. ಓದುವ ವಯಸ್ಸಿನಲ್ಲೇ ಮದುವೆ, ಮಕ್ಕಳು ಮತ್ತು ಮನೆ ಕೆಲಸಗಳಿಂದಾಗಿ ವಿದ್ಯಾಭ್ಯಾಸದಿಂದ ವಂಚಿತರಾಗಿದ್ರು. ಆದರೆ ಮೊಮ್ಮಗನ ಪ್ರೇರಣೆಯಿಂದ ಮತ್ತೆ ಓದಲು ಪ್ರಾರಂಭಿಸಿ ಇದೀಗ ಶೇಕಡ ಐವತ್ತೆರಡರಷ್ಟು ಅಂಕಗಳೊಂದಿಗೆ ಉತ್ತೀರ್ಣರಾಗಿದ್ದಾರೆ. ಈ ಮೂಲಕ ಓದಲು ವಯಸ್ಸಿನ ಮಿತಿ ಇಲ್ಲ ಅಂತ ಸಾಬೀತುಪಡಿಸಿದ್ದಾರೆ. ಐವತ್ತು ವರ್ಷ ಕಳೀತಾ ಇದ್ದಂತೆ ಜೀವನವೇ ಮುಗಿಯಿತು ಅಂತ ಅಂದುಕೊಳ್ಳುವವರ ಮಧ್ಯೆ ಇಲ್ಲೊಬ್ರು ವಯಸ್ಸಿನ ಮಿತಿಯನ್ನ ದಾಟಿ ಹೊಸ ಸಾಧನೆಗೈದಿದ್ದಾರೆ. ತನ್ನ ಅರವತ್ತೈದನೇ ವಯಸ್ಸಿನಲ್ಲಿ ಮಹಿಳೆಯೊಬ್ಬರು ಮೊಮ್ಮಗನೊಂದಿಗೆ ಹತ್ತನೇ ತರಗತಿ ಪರೀಕ್ಷೆ ಬರೆದು ಪಾಸಾಗಿದ್ದಾರೆ. ಈ ಮೂಲಕ ಓದಲು ವಯಸ್ಸಿನ ಮಿತಿ ಇಲ್ಲ ಅಂತ ತೋರಿಸ್ಕೊಟ್ಟಿದ್ದಾರೆ. ಮುಂಬೈನ ಪ್ರಭಾವತಿ ಎಂಬ ಮಹಿಳೆ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಶೇಕಡ ಐವತ್ತೆರಡು ಅಂಕಗಳೊಂದಿಗೆ ಉತ್ತೀರ್ಣರಾಗುವ ಮೂಲಕ ಎಲ್ಲರನ್ನ ಅಚ್ಚರಿಗೊಳಿಸಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿದ ಪ್ರಭಾವತಿ, ನಾನು ಮತ್ತು ನನ್ನ ಮೊಮ್ಮಗ ಇಬ್ಬರು ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದೀವಿ ಅಂತ ನನಗೆ ಸಂತೋಷವಾಗಿದೆ. ನಾನು ಪರೀಕ್ಷೆ ಬರೆಯಲು ಹೋದಾಗ ಅಲ್ಲಿದ್ದ ಎಲ್ಲರೂ ತುಂಬಾ ಸಂತೋಷ ಪಟ್ರು. ಎಲ್ಲರೂ ನನ್ನನ್ನ ಗೌರವಿಸ್ತಾ ಇದ್ರು. ನನ್ನ ಶಿಕ್ಷಕರು ತುಂಬಾ ಒಳ್ಳೆಯವರಾಗಿದ್ರು. ನನ್ನ ಕುಟುಂಬದಿಂದ ನನಗೆ ಸಾಕಷ್ಟು ಬೆಂಬಲ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಅಜ್ಜಿ ಶೇಕಡ ಐವತ್ತೆರಡು ಅಂಕಗಳನ್ನ ಪಡೆದ್ರೆ ಮೊಮ್ಮಗ ಸೋಹಂ ಜಾಧವ್ ಹತ್ತನೇ ತರಗತಿ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೆರಡು ಅಂಕಗಳೊಂದಿಗೆ ಉತ್ತೀರ್ಣನಾಗಿದ್ದಾನೆ. ಅಜ್ಜಿ ಮರಾಠಿ ಮಾಧ್ಯಮದಲ್ಲಿ ಪರೀಕ್ಷೆ ಬರೆದ್ರೆ ಮೊಮ್ಮಗ ಇಂಗ್ಲಿಷ್ ಮಾಧ್ಯಮದಲ್ಲಿ ಉತ್ತೀರ್ಣನಾಗಿದ್ದಾನೆ. ಮಾಧ್ಯಮ ವರದಿಗಳ ಪ್ರಕಾರ ಅಜ್ಜಿ ಹೇಳುವಂತೆ ತನಗೆ ಚಿಕ್ಕ ವಯಸ್ಸಲ್ಲೇ ಮದುವೆ ಆಯಿತು ಮತ್ತು ನಂತರ ಮಕ್ಕಳು ಮತ್ತು ಮನೆಯ ಜವಾಬ್ದಾರಿಗಳು ತುಂಬಾ ಹೊರೆಯಾಗಿದ್ರಿಂದ ಬಯಸಿದ್ರೂ ಸಹ ಓದಲು ಸಾಧ್ಯವಾಗಲಿಲ್ಲ. ಆದರೆ ನನ್ನ ಮೊಮ್ಮಗ ಹಗಲಿರುಳು ಓದ್ತಾ ಇರೋದನ್ನ ನೋಡಿದಾಗ ಮತ್ತೆ ಓದುವ ಬಯಕೆ ಜಾಗೃತವಾಯಿತು. ಇದನ್ನ ನಾನು ಕುಟುಂಬದಲ್ಲಿ ಹೇಳ್ಕೊಂಡಾಗ ಎಲ್ಲರೂ ನನ್ನ ನಿರ್ಧಾರವನ್ನ ಗೌರವಿಸಿ ಪೂರ್ಣ ಹೃದಯದಿಂದ ಬೆಂಬಲಿಸಿದ್ರು. ಮನೆ ಕೆಲಸ ಮತ್ತು ಇತರೆ ಜವಾಬ್ದಾರಿಗಳಿಂದ ಓದಲು ಬಹಳ ಕಡಿಮೆ ಸಮಯ ಸಿಗ್ತಾ ಇತ್ತು. ಆದರೆ ಸಮಯ ಸಿಕ್ಕಾಗಲೆಲ್ಲ ಶ್ರದ್ಧೆಯಿಂದ ಓದ್ತಾ ಇದ್ದೆ. ಇದರ ಪರಿಣಾಮ ಇವತ್ತು ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳೊಂದಿಗೆ ಉತ್ತೀರ್ಣರಾಗಿ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ.